ಗಾಂಡಿದ್ರೆ ಇರ್ಬೇಕು ಎಂತವ್ರಿ ಮಾಡಿಕೊಂಡು ಯಾವ ರೀ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಯೋ ಇಡ್ಲೋನು ಅಂತ ಸಿಟ್ಟು ಒಳಗಿರ್ತಿರ್ಬೇಕು ಅವರದ ಇವ ಈ ಗಂಡ ಬೇರೆ ಇವ್ ಗಂಡ ಹಾಡವ ಗಂಡ ಇವು ಯಾವಂದ್ರೆ ಮಾತು ಕೇಳಿ ಯಾವನ ಕಾಯಿ ಕೊಟ್ಟು ಬರವದ ಕರಿ ಮೆಟ್ಟಿಗಚ್ಚು ಗಂಡ ಅಲ್ಲಿ ಓದಿಯವಾ ಏ ಓದಿಯ ನೋಡವೇ ದೇಣಗೋಟ i da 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 ತಂಬ ಹಿಂಗ ಬರದ ಇಟ್ಟಾರ ರಮೋ ಏನು ಆಗ ಏನ್ ಹೇಳ್ತಾರೆಪ್ಪ ಏನದ್ದೇವಾ ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕೆ ಹೌದೇವಾ ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಮೌಲಾಕ ಇಂಥ ಚಪ್ಪನ್ ಹೊಟ್ಟೆ ವರೀಗ್ ಹಚ್ಚಿ ಹಾಡಿಕೆ ಮಾಡು ಅದು ಕರೆ ಕರೆ ಹಾಡಿಕೆ ಈಕೆ ಕೂತಾಗ ಆಕಿ ನಿತ್ತಾಗ ಅಕ್ಕಿ ಎದ್ದಾಗ ಈಕೆ ಬಂದಾಗ ನಾ ಹಾದಾಗ ಹೌದು ಏನು ತಂದದಿದ ಸುದ್ದಿ ಇಲ್ಲ ಇವನು ಹೋಗಿ ಹೊಡೆದು ಕಾಶಿಂಪಟೇಲಿ ಮುಜಿ ಸದಸ್ಯ ಅದೇ ರೀತಿಯಾಗಿ ಪರಮಾತ್ಮದಿಂದಾಗಿ ತೀರ್ಥನೇ ಹೇಳ್ತಿವಿ ಆದಿಶಕ್ತಿ ಜನ್ಮ ಕೊಟ್ಟಾಳಿ ಬ್ರಹ್ಮ ವಿಷ್ಣು ಮಹೇಶ್ವರ ರಜಾ ತಮ ಸತ್ವ ಅನ್ನುವಂಥದ್ದು ಆದಿಶಕ್ತಿ ಜನ್ಮ ಕೊಟ್ಟಾಳತ್ ನಮ್ಮ ಲೇಖಿ ಹೇಳಿ ಅದಕ್ಕೆ ಈಗ ಬಂದ ಅವ್ರೇನ್ ಹೇಳಿ ಸುಮಾರತ್ರಿ ಹೊಟ್ಟೆ ಹ್ಯಾತಿ ಸುಮಾರದ ಲೋತ್ ಅವ್ರಾವ್ ಏನ್ ಹೇಳುದು ಜನ್ನತ್ ಜನ್ನತ್ ಇದನ್ನ ಮಾತು ಮುರಿಬೇಕಾಗಿತ್ತಲ್ಲ ನೀವು ಗಂಡು ಹಾಡೋರು ದೊಡ್ಡವ್ರ ಇದ್ರಿ ಏ ಮಗ ಹೇಳಿ ಮಗಾನೂ ಒಂದ ಗಣಸ ಅಪ್ಪನು ಒಂದ್ ಗಣಸ ಮುತ್ಯಾನು ಒಂದ ಗಣಸ ನಿನ್ನ ಅಮ್ಮಗನು ಒಂದ್ ಹೌದು ಬರಿಬೇಕಾಗಿತ್ತಲ್ಲ ಮಗ ಹೇಳನಲ್ಲನ ಹೌದು ಮಾಕೆ ಕদমಕ್ಕೆ ನೀಚೆ ಜನ್ನತ ತೆಳಗೆ син ಬರದನಲ್ಲ ನಾ ಅದು ತಂದೆಕೆ पांव ಕೆ نیچے ಜನ್ನತನಬೇಕು ಯಾಕೆ ಬರದಿಲ್ಲ ಇಲ್ಲ ತಾಯಿ ದೊಡ್ಡಕ್ಕೆ ತೆಲಿ ಬರಿಯಬೇಕagit ಬಿಡ್ಲಾಕ ಬರಂಗಿಲ್ಲ ಜಡವಷ್ಟು ತಾಯೆ ಹೀgena ಒಟ್ಟ ಹೆಂಡತಿ ಸುಮಾರು ಅಂತ ಹೇಳತ್ತೆ ಯಾವ ಜಾಗನ್ಯಾಗ ಯಾو ಜಾಗನೇಗ ಗಂಡನ ಹೆಂತ ಅವನು ಎಲ್ಲಿಗೆ ಮೆಟ್ಟಿ ಹೆಚ್ಚಾಳ ಹೇಳ್ತನೆ ಕೇಳಿ ನ मवला काका येने येता <गणागा> हौदला हे ह्याती बाळा सुमारंदी नेता मांड्यागा ಸತ್ಯವಾನನ ಪ್ರಾಣ ಏನಾಯ್ತು ಏ ಯಮ ರಾಜ ಓದಿದ ಯಮ ಲೋಕ ಇದ ಸಾವಿತ್ರಿ ಹೀಗೆ ತಿಳದ ಬತ್ತ ಒಂದೇ ಕ್ಷಣ ಯಮ ಲೋಕಕ್ಕೆ ಹೋಗಿ ನಿಂತಾಳ ಆವಾಗ ಯಮ ರಾಜನ ಸಂಗಟ ಹೋರಾಡ್ಯಾಳ ಆಗಿನ ಯಜವಾಲದ ಇನ್ನ ಒಬ್ಬ ಗಂಡ ಎದ್ದ ರೋಗ ಹತ್ತಿ ಕೋಷ್ಟ ರೋಗ ಹತ್ತಿ ನಳತ್ತಿದ್ದ ಎಲ್ಲಾ ಇನ್ನ ಎಲ್ಲ ಕೋಷ್ಟ ರೋಗ ಹತ್ತಿತ್ತ ಸಂಧಾನ ಯಾರ ಏನೋ ಗೊತ್ತ ಇಲ್ಲ ಒಬ್ಬಕ್ಕೆ ಹೆಣ್ಣ ಮಗಳೀಗ ಅಮ್ಮ ಮನಿ ಅಂಗ್ಳದ ಹಾದ ಬಾದ್ಲ ಅಕ್ಕಿ ಅಂದ ಮ್ಯಾಗ ಅಕ್ಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬರುತ್ತಿತ್ತು ಆ ಹೆಣ್ಣ ொ இவ ஆன்சக்க ட அக்கி ಹೋಗಂಗ ஹோகங் ಆಗ್ಯದ ஆகியதன் ಮನ್ಸಕ್ மனசுக்கு ಎದ್ದ ತಿರಗಲಾಕ ಬರ್ತಿದ್ದಿಲ್ಲ ಕೈಕಾಲ ಮಂಡ ಇಚ್ಛಾ ಪೂರ್ಣ ಮಾಡ್ಬೇಕಂತ ಯಾತಿ அக்கி ஹோக்தடிவாக தோட்ட கிடையாது ஆ கிடைந்த டங்கி ஆதித்த ருஷி பத்த மா ಕಂಗೆ ಹಾಕಿ ತೆಳಗ ತೆಲಿಯ ಮಾಡಿ ತೋರ ಪಡೆದ ಏನಾಯ್ತು ಮಾಂಡವ್ ಋಷಿ ನೆತ್ತಿಗೆ ಕಾಲ ಇವನು ಪಡೆದಾವಾಗ ಓ ಪಿಷ್ಟ ಋಷಿ ಕಣ್ಣ ತೆರೆದ ನೋಡ್ಯ சூரிய ஊதியாதண்டன பிராண ஊகோது ஜாக மேல சூரிய காணி எட்டாள் ಯಾವ ಶಾಂಡ್ಲಾದೇವಿಯ ಕುಸ್ತೂರು ಹೊತ್ತಿತ್ತ ಮಂಡ ಕಾಲಿನ ಗಂಡ ಸಂಧಾನ ಸಂತೆಲ್ಲ ಕಿಮಾ ರಕ್ತ ಬಸತಿತ್ತ ಮಾಂಡವ ಋಷಿ ನೆತ್ತಿಗೆ ಒದ್ದಾಗ ಋಷಿ ಮಾತ್ ಶ್ರಾಪ ಕೊಟ್ಟ ಸೂರ್ಯ ಉದಿಯಾಗುದ್ರೊಳಗಾಗಿ ಪ್ರಾಣ ಹೋಗ್ಲಿ ಹೌದು ಏನು ಸೂರ್ಯ ಆದ್ರೆ ನನ್ನ ಗಂಡನ ಪ್ರಾಣ ಹೋಗ್ತತಿ ಅಂತ ಹೇಳಿ ಜಾಗಾದ ಮೇಲೆ ಸೂರ್ಯ ದೇವ ಹಾನಿ ಇಟ್ಟು ತನ್ನ ಗಂಡನ ಪ್ರಾಣ ಉಳಿಸ್ಕೊಂಡ್ ಶಾಣ್ಯ ದೇವಿ ಸತ್ತ ಗಂಡನ ಪ್ರಾಣ ಯಮಲೋಕ ಹೋಗಿ ಯಮರಾಜನ ಸಂಗಾಟ ಓರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೇಟಿಗೆ ಬಿಟ್ಟಲು ಜಗದಾಗ ಸತ್ಯವನ ಸಾವಿತ್ರಿ ಹ್ಯಾತಿ ಕಮ್ಮಿ ಅದಾಳು ಅಂತ ಹೇಳಿ ಈ ಜಾಗನ್ಯಾಗ ಹ್ಯಾಂಡ್ತಿನ ದೊಡ್ಡಕ್ಕಿನ ಮಾಡಿ ಕೊಟ್ಟನಿ ಹೌದು ಏನ ಗಾಂಡ ದೊಡ್ಡವ ಅಂತ ಹೇಳಿ ಗಾಂಡ ದೊಡ್ಡವಾಗ್ಲಾಕ ಬರ ವ್ಯಾಪಾರ ಯುಗದಾಗ ನಿಮ್ಮ ಗಾಂಡನ ಲೆಕ್ಕಾವೆ ಹೇಳ್ತೇನೆ ಕೇಳುವ ಯದ ಗಂಡ ಬಾಳ ದೊಡ್ಡವಂತ ಹೌದ ಏ ಗಂಡ ಇದ್ರ ಇರಬೇಕಪ್ಪ ಕೇಳೋ ಹ್ಯಾಂಗ ಹೇಳ್ತಿ ಸಂರಕ್ಷೆನೆ ಮಾಡ್ತಿರ್ಬೇಕೀಗ ಮಾಡಕೊಂಡ ಹೆಣ್ತಿನ ಯಾಕೋ ಸೋತೋ ಮತ್ತೊಬ್ಬ ಕೈಯಾಗ ದುಶ್ಯಸನ ಎತ್ತೋ ತಮ್ಮ ಆಗಿನ ಗಳಾಗದಾನ ತಂದ ಸಿರಿ ಸೆಳಿ ಅತ್ಯುತ್ತೋ ಬಿಡಿಸಲಿ ಹಂಗ ಹಂಗತ್ತೊಳಗ ಚೆಂಡ ಹಕ್ಕಿ ಕೊಟ್ಟ ತಮ್ಮ ಯಾಕ ಅಲ್ಲಿ ಗಪ್ಪ ಕೂತುಗಳ ಗಾಂಡಿದ್ರೆ ಇರ್ಬೇಕು ಎಂತವ್ರಿ ಮಾಡ್ಕೊಂಡು ಹ್ಯಾಂಡ್ತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಯೋ ಇಡ್ಲೋನು ಅಂತ ಸಿಟ್ಟು ಒಳಗಿರ್ತಿರ್ಬೇಕು ಅವರದಾಗ ಇವ ಈ ಗಂಡ ಬೇರೆ ಇವು ಗಂಡ ಹಾಡವ ಇವು ಯಾವ್ದ್ರೆ ಮಾತು ಕೇಳಿ ಕೊಟ್ಟು ಕಾಯಿ ಕರಿ ಬರವ್ ಮೆಟ್ಟಿಗಚ್ಚು ಗಂಡ ಅಲ್ಲಿ ದುರ್ಯೋಧನ ಹೇಳ್ದ ಎಲ್ಲಾ ಸೋತ ತೆಳಗ ಚೆಂಡ್ ಹಾಕಿ ಕೂತ ಧರ್ಮರಾಜ ದುರ್ಯೋಧನ ಹೇಳ್ತಾ ಎಲ್ಲಾ ಸೋತನೆ ತೆಳಗ ಚೆಂಡ್ ಹಾಕಿಯೋ ಧರ್ಮ ಇನ್ನ ಒಂದು ಒಂದ್ ಬೆಲೆ ಬದಕೈತಿ ನಿನ್ನ ಐತಿ ಮನೆಯೊಳಗ ಯಾವ್ದ್ರಿ ನಿನ್ ಹೇಳ್ತಿದಾಳ ದ್ರೌಪದ ತಂದಿನ ಪಗಡಿ ಆಟದೊಳಗೆ ಹೌದಿಲ್ಲ ಮಾ ಮಾಡ್ಕೊಂಡು ಹ್ಯಾಡ್ತಿ ನಿನ್ನ ಜೀವದ ಮೇಲೆ ಮನೆಯಾಗಿರ್ತಾಳ ಮತ್ ಅಕ್ಕಿನ ಓದ ಮತ್ತೊಬ್ಬರ ಕಾಯಿ ಕೊಡ್ತಿ ಅಂದ್ರ ನಾಚಿಕೆ ಗಂಡ ದೊಡ್ಡವ ಗಂಡ ದೊಡ್ಡವ್ ಗಂಡ ದೊಡ್ಡವಂತ ಹೇಳಕ್ಕರ್ಮನೇ ಇಲ್ಲ ಏನು ಏನು ನಿನ್ನ ಶರ್ಮ ಗಿರ್ಮ ಸಬ್ ಕುಚ್ ಗರ್ಮ ಚೋಡಿಕೆ ಬಿಟ್ಟ ಬಂದ ಮನುಷ್ಯ ಹಾ ಕ್ವಾಂಡ ಮನುಷ್ಯ ಇದು ನಿನಗ ಮತ್ತಿರ ಪಿಚಾಯ್ತೋ ದೊಯ್ಲೋಗ ಬಂದ್ ಒಲಿಯವ ಇವ್ರೊಳ ಇವ್ರು ರೊಕ್ಕ ತಗೊಳ್ಳ ಏನೋ ಮಾಡ್ಕೊಂಡು ಹ್ಯಾಂಡ್ ಮೆಟ್ಟಿಗೆ ಹಚ್ಚದ ನಿಮ್ ಕೈಲಿ ನೇಗಿಲ್ಲ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದಾನ ಸೀರೆ ಸೆಳೆಯುವಂತ ಟೈಮ್ ಐದು ಮಂದಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ತೆಳಗ ಚೆಂಡ್ ಹಾಕಿ ಕೂತ್ರಿ ಯಾಕೋ ಮಗನ ನನ್ನ ಹ್ಯಾಂಡ್ತಿ ಸೀರೆ ಯಾಕ ಜಗತ್ತಿತ್ತು ಒಬ್ಬರೇ ಮಗ ಹೋಗಿ ಬಿಡಿಸ್ಕೊಂಡ್ ಬರೋದಿತ್ತು ಹೋಗ್ಬೇಕಾಗಿತ್ತ ಯಾವ್ದಾಗ ಇದೀಬ್ ನೋಡಿದ್ರಿ ಮೌಲ್ಕ ಇವತ್ತೆ ಇವ್ ಸರ್ಕಾರಿ ಯಾಕೋ ಮಗನ ಕೇಳಿದ್ರ ಆಕ ಬಿಡತಿದ್ದ ಇವ್ನ ಜಗತ್ತಿತ್ತ ಇವ್ ಜಿ ಬೇ ಕಟ್ಟುದಿತ್ತ ಹೋಗ್ತಿತ್ತಲ್ಲಿ ತಗದ ಗಂಡನ ಬೇರೆ ಅಂದ್ರೆ ಗುರುನ ಬೇರೆ ಲಿಂಗ ಬೇರೆ ಪಾದ ಬೇರೆ ಪಾದದಕ್ಕ ಬೇರೆ ಪ್ರಸಾದ ಬೇರೆ ಗುರುನ ಬೇರೆ ಲಿಂಗ ಬೇರೆ ಜಂಗಮ ಬೇರೆ ಅವೆಲ್ಲ ಒಂದೊಂದು ಆಗ್ಬೇಕಾದ್ರೆ ಒಂದೊಂದು ಕಾಯಕದಿಂದ ನಡ್ಕೋಬೇಕಾಗ್ತೈತಿ ಹೌದು ಡೈರೆಕ್ಟ್ ಹೋಗಿ ಕೊಳ್ಳಾಗ ಒಂದ್ ರುದ್ರಾಕ್ಷಿ ಹಾಕೊಂಡ್ ಮೈ ಮೇಲೆ ಒಂದ್ ಕ್ಯಾಮಿರಿ ಬಿ ಹಾಕೊಂಡ ಕೈಯಾಗ ಒಂದು ನೀರಿನ ಕಮಂಡ್ ಇಳ್ಕೊಂಡು ಗುಡ್ಡದಾಗ ಹೋಗಿ ನಿಂದಿರ್ತನಂದ್ರ ಸಾಧು ಆಗ್ಲಕ್ಕ ಬರ ಹಾ ಮೈ ಇದು ಗಂಡ ದೊಡ್ಡವಂದಿ ಇಲ್ಲಿ ಗಂಡನ ಕಮ್ಮಿ ಮಾಡಿ ಕೊಟ್ಟಾನೆ ಹೌದು ಮೈ ಇನ್ನೊಂದಿಪ್ಪ ಮತ್ತೇನ್ರಿ ಇನ್ನ ಅಪ್ಪ ಬಾಳ ದೊಡ್ಡ ಇವ್ರು ಅಪ್ಪ ಬಾಳ ದೊಡ್ಡ ಅಪ್ಪರೇ ಹೆಂಗ ದೊಡ್ಡವ್ರಿ ಅಪ್ಪತ್ರ ಇರ್ಬೇಕವ್ರಿ জন্ম কোট মক